ಮಂಗಮ್ಮನಪಾಳ್ಯದ ಶ್ರೀವರಸಿದ್ದಿ ವಿನಾಯಕ ದೇವಸ್ಥಾನದ ಹತ್ತೊಂಬತ್ತನೇ ವರ್ಷದ ವಾರ್ಷಿಕೋತ್ಸವ ಶ್ರದ್ಧಾ, ಭಕ್ತಿ, ಸಡಗರ, ಸಂಭ್ರಮ ಹಾಗೂ ಅದ್ದೂರಿಯಾಗಿ ನಡೆಯಿತು.
ಈ ದೇವಸ್ಥಾನ ಉದ್ಘಾಟನೆಯಾಗಿ ಹತ್ತೊಂಬತ್ತನೇ ವರ್ಷದಾಗಿದೆ. ಇದು ಹತ್ತೊಂಬತ್ತನೇ ವರ್ಷದ ವಾರ್ಷಿಕೋತ್ಸವ ಇದೆ.
ಇಂದು ಮುಂಜಾನೆಯಿಂದ ಶ್ರೀ ಗಣಪತಿ ಪ್ರಾರ್ಥನೆ, ನವಗ್ರಹ ಮತ್ತು ಚತುರ್ದ್ರವ್ಯದಿಂದ ಹೋಮ, ಶ್ರೀ ದೇವರಿಗೆ ಹಾಲಿನ ಅಭಿಷೇಕ, ಪಂಚಾಮೃತ ಅಭಿಷೇಕ, ವಿವಿಧ ಅಲಂಕಾರ, ಪೂಜೆ, ಪೂರ್ಣಾಹುತಿ, ಮಹಾಮಂಗಳಾರತಿ, ತೀರ್ಥಪ್ರಸಾದ ಹಾಗೂ ಅನ್ನದಾನ ವಿತರಣೆ ಮಾಡಲಾಯಿತು.
ವರ್ಷದ ವಾರ್ಷಿಕೋತ್ಸವ ಇದೆ. ಪ್ರತಿ ವರ್ಷ ಮಾಡದಂತೆ ಭರ್ಜರಿಯಾಗಿ ಎಲ್ಲ ಥರದ ಅಲಂಕಾರ, ಹೋಮ ಇತ್ಯಾದಿಗಳು ಮಾಡಿ ಅನ್ನ ಪ್ರಸಾದ, ಬೆಳಗಿನ ಪ್ರಸಾದ ಸಂಜೆವರೆಗೂ, ಬೆಳಗ್ಗೆ ಎಂಟು ಗಂಟೆ ಸ್ಟಾರ್ಟ್ ಮಾಡಿದ್ರೆ ರಾತ್ರಿ ಹತ್ತು ಗಂಟೆವರೆಗೂ ಅನ್ನ ಪ್ರಸಾದ ನಡೆಸ್ತೀವಿ. ಭಕ್ತಾದಿಗಳು ಬಂದು ಎಲ್ಲರೂ ಪೂಜೆ ಮಾಡಿಸ್ಕೊಂಡು ಹೊರಡ್ತಾರೆ.
ವರಸಿದ್ಧಿ ವಿನಾಯಕ
ಶ್ರೀ ವರಸಿದ್ಧಿ ವಿನಾಯಕ ದೇವಸ್ಥಾನ, Mangavanapalya, main road, eighty feet road.
ಹಾಂ, ಬೇಡಿದ್ದ ವರಗಳನ್ನು ಕೊಡ್ತಕ್ಕಂಥ ಶಕ್ತಿ ದೇವರು.
ಬೇಡಿದವರುಗಳನ್ನು ಖಂಡಿತ ದಯಪಾಲಿಸ್ತಾನೆ, ಅದಂತೂ ಖಂಡಿತ.
ಇಲ್ಲಿವರೆಗೂ ಏನೇನೆಲ್ಲ ಆ, ನಿಮ್ಮ ಸಂಕಷ್ಟಗಳು ಈಡೇರಿದೆ, ಏನಾಗಿದೆ?
ಎಲ್ಲ ಕಷ್ಟ ಎಲ್ಲರದ್ದು ಕಷ್ಟ ಈಡೇರಿದ್ದಾವೆ.
ಹಾಂ,
ಮತ್ತು ಪ್ರತಿಯೊಬ್ಬರು ಬಂದು ಅವ್ರವ್ರ ಈಡೇರಿಕೆ ಬಂದಿದ್ದ ಭಕ್ತಾದಿಗಳು ಅವ್ರವ್ರ ಭಕ್ತಾದಿಗಳು ನಿತ್ಯ ಪೂಜೆ ಮುಗಿಸ್ಕೊಂಡು ಮತ್ತೆ ಅವರು ಕೇಳಿದ ವರಗಳನ್ನು ನನಗೆ ಗೊತ್ತಿರೋ ಮಟ್ಟಿಗೆ ಎಲ್ರಿಗೂ ಒಳ್ಳೇದಾಗಿದೆ, ಒಳ್ಳೇದು ಈಡೇರಿತು.
ಇವತ್ತೇನೇನು ಮಾಡ್ತಾ ಇದ್ದೀರಾ?
ಇವತ್ತು ಬೆಳಗ್ಗೆ ಒಂದು ಮೂರು ಥರ ಪ್ರಸಾದ ಮಾಡಿದ್ದಾರೆ.
ಹ್ಞೂ
ಮಧ್ಯಾಹ್ನ ಅನ್ನ ಸಂತರ್ಪಣೆ ಇದೆ, ಸಂಜೆ ಮತ್ತೆ ಪ್ರಸಾದ ಇದೆ.
ಹ್ಞೂ ಹ್ಞೂ
ಇಷ್ಟಿದೆ.
ಓಕೆ.
ಕಡುಬಿಗೆ ತುಪ್ಪ ಹಾಕಿದೆನಪ್ಪ, ಸ್ವೀಕರಿಸಪ್ಪ ಬೆನಕಪ್ಪ. ಕಡುಬಿಗೆ ತುಪ್ಪ ಹಾಕಿದೆನಪ್ಪ, ಸ್ವೀಕರಿಸಪ್ಪ ಬೆನಕಪ್ಪ. ಸಾವಿರ ತಪ್ಪ ಮನ್ನಿಸಲಪ್ಪ, ಓ ಕೊಡುವೋ ಗಣಪತಿ ಬಪ್ಪ. ಓ ಕೊಡು ನೀ ಗಣಪತಿ ಬಪ್ಪ. ಕಡುಬಿಗೆ ತುಪ್ಪ ಹಾಕಿದೆನಪ್ಪ, ಸ್ವೀಕರಿಸಪ್ಪ ಬೆನಕಪ್ಪ.
ಈ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಸುತ್ತಮುತ್ತಲಿನ ಸಾವಿರಾರು ಭಕ್ತಾದಿಗಳು ಭಾಗವಹಿಸಿ ಶ್ರೀವರಸಿದ್ದಿ ವಿನಾಯಕ ದೇವರ ದಿವ್ಯ ದರ್ಶನ ಪಡೆದು, ತಮ್ಮ ಭಕ್ತಿ ಆರಾಧನೆಯನ್ನು ಸಮರ್ಪಿಸಿ ಪುನೀತರಾದರು.
ಮೂಷಿಕ ವಾಹನ ಮೋದಕ ಹಸ್ತ ಚಾಮರ ಕರ್ಣ ವಿಳಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಶಕ ಪಾದ ನಮಸ್ತೆ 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 ನಮಃ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ.
ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ನಿನ್ನ ನಂಬಿದ ಜನಕ್ಕೆ ಇಹುದಯ್ಯ ಎಲ್ಲ ಸುಖ, ತಂದೆ ಕಾಯೋ ನಮ್ಮ ಕರಿಮುಖ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಎಲ್ಲಾರು ಒಂದಾಗಿ ನಿನ್ನ ನಮಿಸಿ ನಲಿಯೋದು ನೋಡೋಕೆ ಚೆನ್ನ. ಎಲ್ಲಾರು ಒಂದಾಗಿ ನಿನ್ನ ನಮಿಸಿ ನಲಿಯೋದು ನೋಡೋಕೆ ಚೆನ್ನ. ಗರಿಕೆ ತಂದರೆ ನೀನು ಆ ಆ ಗರಿಕೆ ತಂದರೆ ನೀನು ಕೊಡುವೆ ವರವನ್ನ, ಗತಿ ನೀನೆ ಗಣಪನೇ ಕೈ ಹಿಡಿಯು ಮುನ್ನ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ.
ಇದೇ ಸಂದರ್ಭದಲ್ಲಿ ದೇವಸ್ಥಾನದ ಟ್ರಸ್ಟಿಗಳಾದ ರಮೇಶ್, ಶ್ರೀನಿವಾಸ್, ನಾಗೇಂದ್ರ, ಲಾಯರ್ ರಾಜಪ್ಪ, ನಾಗೇಶ್, ವಿಜಯ್, ಅನಿಲ್, ನಂದೀಶ್, ರಾಜು, ಇನ್ನೂ ಮುಂತಾದ ಗ್ರಾಮದ ಭಕ್ತಾದಿಗಳು ಭಾಗವಹಿಸಿದ್ದರು.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಆ ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯಮಾಡಿ ಹರಸು ಎಂದೇ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯಮಾಡಿ ಹರಸು ಎಂದು. ನಿನ್ನ ಸನ್ನಿಧಾನದ ತಲೆಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯಾ ಸಿಂಧು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ಈರೇಳು ಲೋಕದ ಅಣು ಅಣುವಿನ ಇಹ ಪರದ ಸಾಧನಕ್ಕೆ ನೀ ಕಾರಣ. ಈರೇಳು ಲೋಕದ ಅಣು ಅಣುವಿನ ಇಹ ಪರದ ಸಾಧನಕ್ಕೆ ನೀ ಕಾರಣ. ನಿನ್ನೊಲುಮೆ ನೋಟದ ಒಂದು ಹೊನ್ನ ಕಿರಣ ನೀಡಿದರೆ ಸಾಕಯ್ಯ ಜನ್ಮ ಪಾವನ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಪತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ. ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ. ಪಾಪದ ಪಂಕದಲ್ಲಿ ಪದುಮ ಎನಿಸು ಎನ್ನ ಪಾದ ಸೇವೆ ಒಂದೇ ಧರ್ಮ ಸಾಧನ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.